ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ. ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತೇನಪ್ಪ ವಿಚಾರ ಅಂತ ಹೇಳಿದ್ರೆ, ಸಾರಿಗೆ ಇಲಾಖೆಯಲ್ಲಿ ಅನುಕಂಪದ ಆಧಾರದ ಮೇಲೆ ಏನು ನೇಮಕಾತಿ ಮಾಡ್ಕೊತಿದ್ರು ಅಂದರೆ ಯಾವ ದರ್ಜೆಗೆ ಅಂದರೆ ಡಿ ದರ್ಜೆಗೆ ಏನು ನೇಮಕಾತಿ ಅಂದರೆ ಈಗೇನಾರ ಮೃತಪಟ್ಟವರು ಅವರ ಮನೆಯಲ್ಲಿ ಕೊಡ್ತಿದ್ರು ಅನುಕಂಪದ ಆಧಾರದ ಮೇಲೆ. ಈಗ ಏನು ಮಾಡಿದೆ ಹೈಕೋರ್ಟು ಒಂದು ಆದೇಶ ಮಾಡಿದೆ. ಏನಪ್ಪ ಅಂತ ಆದೇಶ ಅಂದರೆ ಡಿ ದರ್ಜೆಗೆ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಬಾರದು ಅಂತ ಕೋರ್ಟಿಂದ ಆದೇಶ ಬಂದಿದೆ, ಹೈಕೋರ್ಟಿಂದ. ಹಂಗಾಗಿ ಈ ಹಿಂದೆ ರಾಜ್ಯ ಸರ್ಕಾರಕ್ಕೆ ಒಂದು ಮಾರ್ಗಸೂಚಿಯನ್ನು ನೀಡಿತು. ಅಂದರೆ ಸಾರಿಗೆ ಇಲಾಖೆಗೆ ಏನು ಇದ್ರ ಬಗ್ಗೆ ಅಂದರೆ ಅನುಕಂಪದ ಆಧಾರದ ಮೇಲೆ ಒಂದು ವರದಿಯನ್ನು ಕೊಡಿ ಅಂತ ಕೇಳಿತ್ತು 2 ವಾರದ ಹಿಂದ್ಗಡೆನೆ. ಅದು 90 ದಿನದೊಳಗೆ ಒಂದು ಇದ್ರ ಬಗ್ಗೆ ಅಧಿಕೃತವಾಗಿ ನೀಡಿ ಅಂತ ಹೇಳಿತ್ತು. ಆದರೆ ಎರಡು ವಾರದ ಹಿಂದ್ಗಡೆ ಏನು ಕಳಿಸಿತ್ತು ರಾಜ್ಯ ಸರ್ಕಾರಕ್ಕೆ, ಆ ಮಾರ್ಗಸೂಚನೆಯನ್ನು ಹೈಕೋರ್ಟು ಈಗ ಪರಿಗಣಿಸಿ ಏನು ಅಂದರೆ ಅದರ ಬಗ್ಗೆ ಚರ್ಚೆ ಮಾಡಿ ಹೈಕೋರ್ಟ್ ಏನು ಮಾಡಿದೆ, ಅನುಕಂಪದ ಆಧಾರದ ಮೇಲೆ ಡಿ ದರ್ಜೆಗಳಿಗೆ ಏನಿತ್ತು ಅದನ್ನು ಕೊಡಬೇಡಿ ಅಂತ ಒಂದು ಸ್ಟಾಪ್ ಮಾಡಿದ್ದಾರೆ. ಅದು ಫುಲ್ಲು ಏನಂತ ಹೇಳಿದ್ರೆ ಈಗ ಅನುಕಂಪದ ಆಧಾರದ ಮೇಲೆ ಏನಿತ್ತು ಅದನ್ನು ಯಾವುದೇ ನಿಗಮದಲ್ಲೂ ಅಂದರೆ ಸಾರಿಗೆ ನಿಗಮದಲ್ಲಿ ಇನ್ಮೇಲೆ ಅನುಕಂಪದ ಆಧಾರದ ಮೇಲೆ ಯಾವುದೇ ಕಾರಣ ನೇಮಕಾತಿಯನ್ನು ಮಾಡ್ಕೊಳ್ಳೋದಿಲ್ಲ. ಜೊತೆಗೆ ಹಿಂದೆ ರಾಜ್ಯ ಸರ್ಕಾರಕ್ಕೆ ಒಂದು ಮಾರ್ಗಸೂಚಿಯನ್ನು ನೀಡಿತ್ತು, ಅದೇ ಹೈಕೋರ್ಟ್ ನೀಡಿತ್ತು. ಹೈಕೋರ್ಟ್ ಈಗ ಏನಂತ ಆದೇಶ ಕೊಡೋದ ಖಡಕ್ಕಾಗಿ ಆದೇಶದ ಪ್ರಕಾರ ಯಾವುದೇ ಕಾರಣಕ್ಕೂ ಅನುಕಂಪದ ಆಧಾರದ ಮೇಲೆ ಮಾಡೋಕ್ಕೋಗ್ಬೇಡಿ ಅಂತ ಹೇಳಿದೆ. ಜೊತೆಗೆ ಇದರಿಂದ 600 ಕುಟುಂಬಗಳಿಗೆ ಪ್ರಾಬ್ಲಮ್ ಆಗಿದೆ. ಅಂದರೆ 600 ಕುಟುಂಬ ಇನ್ನೂ ಇತ್ತು, ಅವ್ರಿಗೆಲ್ಲ ಕೊಡಬೇಕಾಯಿತು. ಹಂಗಾಗಿ ಈಗ ಹೈಕೋರ್ಟ್ ಏನು ಆದೇಶ ಮಾಡೋದೆ ಮಾಡಬೇಡಿ ಅಂತ. ಹಂಗಾಗಿ ಸಾರಿಗೆಯಲ್ಲಿ ಈ ಥರ ಒಂದು ಸಮಸ್ಯೆ ಆಗಿದೆ. ಹಂಗಾಗಿ ಅನುಕಂಪದ ಆಧಾರದ ಮೇಲೆ ಏನಾರ ಮುಂದಿನ ದಿನಗಳಲ್ಲಿ ನೀವು ತಗತೀವಿ ಅಂದರೆ ತುಂಬ ಕಷ್ಟ. ಹಾಗಾಗಿ ಈ ಅಪ್ಡೇಟ್ ಬಂದಿದೆ, ನಿಮಗೆ ತಿಳಿಸಿದ್ದೀನಿ. ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.